ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Rich Stars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ ರಾಧಾಶ್ರೀ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ, I think thumbnail ನೋಡಿರ್ತೀರಾ, ಅರ್ಥ ಆಗಿರತ್ತೆ. ಸೊ ಅದಕ್ಕೆ ಹೇಳೋದು, ಯಾವ ಅಸ್ಟ್ರಾಲಜರ್ಸ್ನ ನೀವು ಸೆಲೆಕ್ಟ್ ಮಾಡ್ಕೋತಾ ಇದ್ದೀರಾ, ಯಾವ ಅಸ್ಟ್ರಾಲಜರ್ಸ್ ಹತ್ರ ನಿಮ್ಮ ಜಾತಕನ ತೋರಿಸ್ಲಿಕ್ಕೆ ಹೋಗ್ತಿದ್ದೀರಾ ಸೊ ಅಂತ ಹೇಳಿ ನೀವು ಎಚ್ಚರಿಕೆಯಿಂದ ಇರಬೇಕು. ಬನ್ನಿ, ಸೊ ಇಲ್ಲೊಂದು ಡೇಟಾ ಬರ್ತು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಜ್ಯೋತಿಷ್ಯದ ಹೆಸರಲ್ಲಿ ಮೋಸ ಮಾಡುವಂತಹ ತುಂಬಾ ಜನ ಇದ್ದಾರೆ. ಒಬ್ಬರು ಒಳ್ಳೆ ಕೆಲಸ ಮಾಡ್ತಾರಂತ ಎಲ್ಲರೂ ಒಳ್ಳೆ ಕೆಲಸ ಮಾಡ್ಬೇಕು ಅಂತ ರೂಲ್ ಇಲ್ಲ. ಸೊ ಹಾಗಾಗಿ ಜ್ಯೋತಿಷ್ಯದ ಹೆಸರನ್ನ ಹೇಳ್ಕೊಂಡು ನನ್ಗೆ ಜ್ಯೋತಿಷ್ಯ ಗೊತ್ತು ಅಂತ ಹೇಳ್ಕೊಂಡು ತುಂಬಾ ಜನಕ್ಕೆ ತುಂಬಾ ತೊಂದರೆಗಳನ್ನ ಕೊಡುವಂತ ವ್ಯಕ್ತಿಗಳು ಇದ್ದಾರೆ. ಆ ತರ ಗುರು ಯಾಕೆ ಸಿಗ್ತಾರೆ? ಆ ತರ ಗುರು ಯಾಕೆ ಸಿಗ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಜಾತಕದಲ್ಲಿ ಗುರು ಚೆನ್ನಾಗಿರೋದಿಲ್ಲ, ಅದಕ್ಕೆ ಆ ತರ ಒಂದು ಕೆಟ್ಟ ಅಥವಾ ಕಳ್ಳ ಅಥವಾ ಮೋಸದ ಅಥವಾ ನಿಮಗೆ ನೋಯಿಸುವಂತಹ ಅಥವಾ ಹಣ ಮಾಡುವಂತಹ ಗುರುಗಳು ನಿಮ್ಗೆ ಸಿಗ್ತಾರೆ. ಫೈನ್. ಇದೊಂದು ಜಾತಕ ನೋಡಿ ಇಲ್ಲಿ. ಸೊ ನಾನು ಇಲ್ಲಿ ಡೇಟ್ ಆಫ್ ಬರ್ತ್ ಬರಿತೀನಿ, 19 ಅಕ್ಟೋಬರ್ 1977. ಇವರು ಗೌರ್ಮೆಂಟ್ ಅಲ್ಲಿ ವರ್ಕ್ ಮಾಡ್ತಾರೆ. ಸೊ ಆರ್ಮಿ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ. ಸೊ ಹಾಗಾಗಿ ಆ ಜ್ಯೋತಿಷ್ಯನೇ ನಮ್ದಿರುವಂತಹ ಕೆಲವೊಂದ್ಸರಿ ಏನಾಗುತ್ತೆ, ನಮ್ಮ ಪರಿಸ್ಥಿತಿ ಕೂಡ ಬಂದ್ಬಿಡುತ್ತೆ. ಹಾಗಾಗಿ ಫೈನ್, ಡೇಟ್ ಆಫ್ ಬರ್ತ್ ಹಾಕಿದ್ದೀನಿ ನೋಡಿ. ಲಗ್ನ ಬಂದು 11 ಡಿಗ್ರಿ 36 ನಿಮಿಷ ಇದೆ. ಸೊ ಏನಕ್ಕೆ ನಾನು ಈ ಜಾತಕನ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಎಜುಕೇಟೆಡ್ಸ್ ಆಗಿರುವಂತಹ ಇವರಿಗೇನೆ ಮೋಸ ಮಾಡುವಂತಹ ಗುರುಗಳಿರೋ ಈ ಕಾಲದಲ್ಲಿ, ಇನ್ನ ಪಾಪ ನಾರ್ಮಲ್ ಪೀಪಲ್ಸ್ಗೆ ಲೈಕ್ ಅವ್ರಿಗೇನು ಗೊತ್ತೇ ಇರೋದಿಲ್ಲ, ನಮ್ಮ ಮಕ್ಳು ಚೆನ್ನಾಗಿರ್ಲಿ ಅಥವಾ ಅವ್ರ ಜಾತಕ ಹೇಗಿದೆ ಅನ್ನೋ ಒಂದು ಆಸೆ ಇರುತ್ತಲ್ಲ. ಸೊ ಅವ್ರ ಜಾತಕ ತಗೊಂಡೋಗಿ ತೋರಿಸಿದಾಗ ಯಾವ ರೀತಿ ಕೆಲವರು ಮಾತಾಡ್ತಾರೆ ಅಂತ ಹೇಳಿದ್ರೆ, ಅವನು ಬದುಕಿದ್ದು ಸತ್ತ ಹಾಗೆ. ಸೊ ಆ ತರ ಮಾತುಗಳನ್ನ ಮಾತಾಡ್ತಾರೆ. ಈ ಜಾತಕನಿಗೆ ನಾನು ಇಲ್ಲಿ ಕುಂಡ್ಲಿ ಬರಿತೀನಿ. ಸೊ ಅವ್ರು ಹೇಳಿದ್ದಾರೆ, ನೀವು ಶನಿ ದಶದಲ್ಲಿ ಸತ್ತು ಹೋಗ್ತೀರಾ ಅಂತ ಹೇಳಿ. ಹುಟ್ಟು ಸಾವು ದೈವ ನಿರ್ಣಯ, ಆ ಪರಮೇಶ್ವರನ ಆಜ್ಞೆ ಇಲ್ಲದೆ ಈ ಭೂಮಿ ಮೇಲೆ ಹುಲ್ಲು ಕಡ್ಡಿ ಕೂಡ ಅಲ್ಲಾಡೋದಿಲ್ಲ. ಆ ತರದ್ರಲ್ಲಿ ಇನ್ನ ಸಾವನ್ನ ಎಲ್ಲ ನಾವು ಹೇಳುವ ಹಾಗೆ ಇಲ್ಲ. ನಿಜವಾದ ಜ್ಯೋತಿಷ್ಯ ಅಥವಾ ನಿಜವಾಗ್ಲೂ ಜ್ಯೋತಿಷ್ಯದ ಜ್ಞಾನ ಇರುವಂತಹ ವ್ಯಕ್ತಿ ಯಾವುದೇ ವ್ಯಕ್ತಿ ಸೊ ಈ ತರ ಮನಸ್ಥಿತಿ ಅಥವಾ ಪರಿಸ್ಥಿತಿ ಇರುವಂತಹ ವ್ಯಕ್ತಿಗಳಿಗೆ ಡೈರೆಕ್ಟ್ ಆಗಿ ಹೇಳೋದಿಲ್ಲ. ಈ ತರ ಸಂದರ್ಭ ಬಂದಿದ್ರೂ ಕೂಡ ಆ ಟೈಮಲ್ಲಿ ನೀವು ಹೆಚ್ಚು ಜಪಗಳನ್ನ ಅಥವಾ ಮೃತ್ಯುಂಜಯ ಜಪನ ಹೇಳಿ ಅಂತ ಗೈಡ್ ಮಾಡ್ತೀವಿ ಹೊರತು ಈ ದಶ ಬರುತ್ತೆ ನೀವು ಇವತ್ತೇ ಹೋಗ್ಬಿಡ್ತೀರಾ ಆ ತರ ಹೇಳೋದು ಎಲ್ಲೂ ಇಲ್ಲ. ಸೊ ಬನ್ನಿ, ಈ ಲಗ್ನ ಅಥವಾ ಈ ಜಾತಕನಿದು ಬಂದು ಮಕರ ಲಗ್ನ. ಸೊ ಮೂರನೇ ಮನೆಯಲ್ಲಿ ಕೇತು ಇದ್ದಾರೆ. ನೆಕ್ಸ್ಟ್ ಆರನೇ ಮನೆಯಲ್ಲಿ ಗುರು. ಈಗ ಗೊತ್ತಾಯ್ತಾ ಯಾಕೆ ಇಂಥ ಗುರುಗಳು ಸಿಕ್ಕಿದ್ದಾರೆ ಇವ್ರಿಗೆ ಅಂತ ಹೇಳಿ. ನೆಕ್ಸ್ಟ್ ಕುಜ ನೀಚ, ಸೆವೆಂತ್ ಹೌಸ್, ಶನಿ ಎಂಟನೇ ಮನೆ, ಶನಿ ಬಗ್ಗೆ ಹೇಳ್ತೀನಿ. ನೆಕ್ಸ್ಟ್ ಶುಕ್ರ ರಾಹು ಒಂಬತ್ತನೇ ಮನೆ. ಅಗೇನ್ ರಾಹು ಕೇತುಗಳು ಯಾವಾಗ್ಲೂ ರೆಟ್ರೋ, ಸೊ ನಿಮಗೆ ಗೊತ್ತಿರುತ್ತೆ. ನೆಕ್ಸ್ಟ್ 10ನೇ ಮನೆ ಸೂರ್ಯ. ಸೊ ಜಾಬ್ ಅಲ್ಲಿ ಯಾಕೆ ಇದ್ದಾರೆ ಅಂತ ಗೊತ್ತಾಯ್ತಲ್ಲ, 10ನೇ ಮನೆ ಸೂರ್ಯ. 10ನೇ ಮನೆ ಸೂರ್ಯ ಇದ್ದ ತಕ್ಷಣ ಬರಲ್ಲ, ನವಾಂಶ ಮತ್ತು ದಶಾಂಶ ಕೂಡ ಸಪೋರ್ಟ್ ಮಾಡಿದೆ ದಶ. ಚಂದ್ರ 12ನೇ ಮನೆ.
ಇದು ಜನ್ಮ ಜಾತಕಂದು. ಸೊ ಹಾಗಾಗಿ ಡೇಟ್ ಆಫ್ ಬರ್ತ್ ಕೂಡ ಅಲ್ಲಿ ಕೊಟ್ಟಿದ್ದೀನಿ, ಯಾರಾದ್ರೂ ರಿಸರ್ಚ್ ಅಲ್ಲಿ ಇದ್ರೆ ರಿಸರ್ಚ್ ಮಾಡ್ಕೊಳ್ಳಿ. ನೋಡಿ, ಈ ಪರ್ಸನ್ಗೆ ಈಗ ನಡೀತಾ ಇರುವಂತಹ ದಶ ಬಂದು ಸೊ ಗುರು ಮಹಾದಶೆ 2033ರ ತನಕ ಇದೆ. 33 ಆದ್ಮೇಲೆ ನೀವು ಡೆತ್ ಆಗ್ತೀರಾ ಅಂತ ಯಾರೋ ಹೇಳಿದ್ದಾರೆ ಇವ್ರಿಗೆ. ನಾನು ಹೇಳಿದ್ನಲ್ಲ ನಿಮ್ಗೆ ಯಾವ ತರ ಗುರುಗಳು ಹೇಳಿದ್ದಾರೆ ಅಂತ ಹೇಳಿ. ಸೊ ಅದಕ್ಕೆ ಹೇಳುದು, ಪೇರೆಂಟ್ಸ್ ಎಸ್ಪೆಷಲಿ ಮಕ್ಕಳ ಜಾತಕನ ತಗೊಂಡು ಯಾರ ಹತ್ರ ತೋರಿಸ್ತಾ ಇದಾರೆ ನೋಡ್ಕೊಳ್ಳಿ. ಅವ್ರು ಹೇಳಿದ ಯಂತ್ರ ಮಂತ್ರ ಜಾತಕ ಹೇಳೋದು ಕಡಿಮೆ ಅಂತಹ ವ್ಯಕ್ತಿಗಳು. ಈ ಯಂತ್ರ ಹಾಕೊಳ್ಳಿ, ಈ ಒಂದು ತಾಯ್ತನ ಕಟ್ಕೊಳ್ಳಿ, ನಿಮ್ಗೆ ದುಡ್ಡು ಬರುತ್ತೆ. ಆ ತರ ಯಾವುದು ಇಲ್ಲ. ಹುಷಾರಿಲ್ಲ ಅಂತ ಹೇಳಿದ್ರೆ ಮಾತ್ರ ಅದು ನಿಜವಾಗ್ಲೂನು ಸಿದ್ಧಿ ಮಾಡಿರುವಂತಹ ವ್ಯಕ್ತಿಗಳಿಂದ ಸೊ ಕೆಲವೊಂದು ಯಂತ್ರಗಳನ್ನ ಕಟ್ಟಿದಾಗ ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗುತ್ತೆ ಅಷ್ಟೇ. ನಿಮ್ಮ ದಶನೇ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಯಾವ ಯಂತ್ರ ಮಂತ್ರ ಮನೇಲಿ ಸೊ 1 ಕೋಟಿ 2 ಕೋಟಿ ಈ ತರ ಏನೇ ತಂದು ಇಟ್ಕೊಂಡ್ರು ನೀವು ಅದು ವರ್ಕ್ ಆಗೋದಿಲ್ಲ. ಇದು ಫಸ್ಟ್ ಮೈಂಡ್ ಇಂದ ತೆಗೀರಿ. ನೋಡಿ, ಮೊದಲನೇದಾಗಿ ಲಗ್ನಾಧಿಪತಿ ಅಷ್ಟಮದಲ್ಲಿ ಇದ್ದಾರೆ. ಓಕೆ, ಹಾಗಾದ್ರೆ ಎಷ್ಟೊಂದ್ ಜನ ರಿಸರ್ಚ್ ಅಲ್ಲಿ ಇದ್ದೀರಾ ನೀವು? ರಿಸರ್ಚ್ ಅಲ್ಲಿ ಯಾರಾದ್ರೂ ಇದ್ರೆ ನೋಡಿ. ಸೊ ಟೆಕ್ನಿಕಲ್ ಇಂಜಿನಿಯರಿಂಗ್ಸ್ ಆಗಿರಬಹುದು, ಇಂಜಿನಿಯರ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಹೈಯೆಸ್ಟ್ 8th house ಅಲ್ಲಿ ಪ್ಲಾನೆಟ್ಸ್ ಇರುತ್ತೆ, ಗೊತ್ತಿರ್ಲಿ ನಿಮ್ಗೆ. ಹೈಯೆಸ್ಟ್ 8th house ಅಲ್ಲಿ ಪ್ಲಾನೆಟ್ ಇರುತ್ತೆ. ಹಂಗಾರೆ ಹುಟ್ಟಿದಾಗ್ಲೇ ಸತ್ತೋಗ್ಬೇಕಲ್ವಾ ಅವರೆಲ್ಲರೂ? ಸ್ವಲ್ಪ ತಲೆ ಇರ್ಬೇಕು ಯಾರಿಗೆ ಹೇಳೋರ್ಗೆ ಮತ್ತೆ ಕೇಳಿಸ್ಕೊಳ್ಳೋರ್ಗೆ. ಡೆಫಿನೆಟ್ಲಿ ಕೇಳಿಸ್ಕೊಳ್ಳೋರ್ಗೆ ತಲೆ ಇರಲ್ಲ, ಯಾಕೆ ಹೇಳಿ? ಅವರು ಸೊ ಆ ತರ ಒಂದು ಎಮೋಷನಲ್ ಸಿಚುಯೇಷನ್ಸ್ ಇಂದ ಹೋಗಿರ್ತಾರೆ. ಹಾಗಾಗಿ ಹೇಳೋರ್ಗಾದ್ರೂ ಇರ್ಬೇಕು. ಅದಕ್ಕೆ ಹೇಳೋದು, ಜಾತಕದಲ್ಲಿ ಗುರು ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಸಿಗುವುದೇ ನಿಮಗೆ ಮೋಸದ ಗುರುಗಳು. ಹೌದು, ಗುರುಗಳಲ್ಲೂ ಮೋಸದ ಗುರುಗಳಿದ್ದಾರೆ, ಬರೀ ಬಿಸ್ನೆಸ್ ಮೈಂಡ್ ಇಟ್ಟಿದ್ದಾರೆ. ಈಗ ನಿಂಗೆ ಒಂದು ಪೂಜಾ ಮಾಡ್ಬೇಕು, ಇವ್ರಿಗೆ ಹೇಳಿದ್ದಾರೆ 5 ಲಕ್ಷ ಪೂಜಾ ಮಾಡಿದ್ರೆ ಸೊ ನಿಮ್ಗೆ ಏನು ಮೃತ್ಯುವಿಂದ ಕಾಪಾಡಬಹುದು ಅಂತ. ಆತರ ಎಲ್ಲೂ ಇಲ್ಲ. 5 ಲಕ್ಷ ಪೂಜಾ ಮಾಡಿದ್ರೆ ಮೃತ್ಯುವಿಂದ ಕಾಪಾಡೋದು ಎಲ್ಲೂ ಇಲ್ಲ. ಸೊ ಬೇಕಾದ್ರೆ 5 ಲಕ್ಷ ಮಂತ್ರ ಕುತ್ಕೊಂಡು ನೀವೇ ಜಪ ಮಾಡ್ಬೇಕು, ಅವರಲ್ಲ, ನೀವ್ ಜಪ ಮಾಡ್ಬೇಕು. ಅದಾಗುತ್ತಾ? ಇಲ್ಲ. ಫಸ್ಟ್ ಆಫ್ ಆಲ್ ಇವ್ರಿಗೆ ಸಾವಿದೆಯಾ ಸದ್ಯಕ್ಕೆ? ಶನಿ ಮಹಾದಶದಲ್ಲಿ ಸಾವಿಲ್ಲ. ಬನ್ನಿ. ಸೊ ನಂಬರ್ 1 ಏನಪ್ಪಾ ಅಂತ ಹೇಳಿದ್ರೆ, ಲಗ್ನಾಧಿಪತಿ ಅಷ್ಟಮದಲ್ಲಿ ಡೆಫಿನೆಟ್ಲಿ ಬ್ಯಾಡ್ ಅಂತ ತಗೊಂತೀವಿ. But where is the dispositor? Dispositor placed in well placed, aspected by Jupiter. And D1 ನೋಡಿ ಡಿಸೈಡ್ ಮಾಡ್ಬೇಡಿ, D9ಗೆ ಹೋಗಿ. D9 ಅಲ್ಲೂ ಕೂಡ ವೆಲ್ ಪ್ಲೇಸ್ ಅಲ್ಲಿ ಇರುತ್ತೆ ನೋಡಿ. ಆಲ್ರೆಡಿ ನಾನು ಚೆಕ್ ಮಾಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಆದ್ರೆ ಒಂದ್ ವಿಷಯ ತಿಳ್ಕೊಳ್ಳಿ ನೀವು, 8ನೇ ಮನೆಗೆ ಕಾರಕ ಯಾರು? 8ನೇ ಮನೆಗೆ ಕಾರಕ ಯಾರು? ಸೊ 8th ಹೌಸ್ಗೆ ಕಾರಕ ಸ್ಯಾಟ್ರನ್ನೇ. ಹಾಗಾಗಿ ತಲೆ ಕೆಡ್ಸ್ಕೊಳಂಗಿಲ್ಲ. ಈ ಟೈಮಲ್ಲಿ ಇವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಬರುತ್ತೆ. ಲಗ್ನಾಧಿಪತಿ ಅಷ್ಟಮ ಇರೋದ್ರಿಂದ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಬರುತ್ತೆ. ಎನಿವೇ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋದ್ರಿಂದ ಇವರೇನಾದ್ರು ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡಿದ್ರೆ ಟ್ಯಾಕ್ಸ್ ರೇಡ್ ಆಗೋದು ಅಥವಾ ಸೊ ಕೋರ್ಟು ಕೇಸು ಲಿಟಿಗೇಷನ್ಸ್ ಈ ತರ ಬರುತ್ತೆ. 8ನೇ ಮನೇಲಿ ಗ್ರಹ ಇದ್ದವರೆಲ್ಲ ಡೆತ್ ಆಗೋದಿಲ್ಲ. ಹೋಗಿ ನೋಡಿ, ಅಸ್ಟ್ರಾಲಜರ್ಸ್ಗೆ 90% ಅಸ್ಟ್ರಾಲಜರ್ಸ್ಗೆ 8th house strong ಆಗಿರುತ್ತೆ. ಹಾಗಂತ ಹೇಳಿ ಎಲ್ಲ ಅಸ್ಟ್ರಾಲಜರ್ಸ್ ಸತ್ತೋಗಿದಾರಾ? ಇಲ್ಲ. ಸೊ ಹುಟ್ಟೋದು 4 ಸೆಕೆಂಡ್, ಸಾಯೋದು 4 ಸೆಕೆಂಡ್. ಈ ತರ ಎಲ್ಲ ಹೆದರ್ಸಿ ಬೆದರ್ಸಿ ದುಡ್ಡು ಮಾಡಿದ್ರೆ ನಿಮ್ಮ ವಂಶ ಅಭಿವೃದ್ಧಿ ಹೊಂದೋದಿಲ್ಲ. ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಯಾರು ಅಸ್ಟ್ರಾಲಜಿ ಹೆಸರಲ್ಲಿ ದುಡ್ಡು ಮಾಡ್ತಿದ್ದಾರೆ, ಕರ್ಮದ ದುಡ್ಡನ್ನ ತಿಂತಿದಾರೋ ಅವ್ರ ಮಕ್ಳು ಬುದ್ಧಿಮಾಂದ್ಯತೆಯಿಂದ ಹುಟ್ಟಿರ್ತಾರೆ ಅಥವಾ ಅವರ ಕುಟುಂಬ ಅಭಿವೃದ್ಧಿ ಹೊಂದಿರೋದಿಲ್ಲ, ಅವ್ರಿಗೇನೆ ಆರೋಗ್ಯ ಸಮಸ್ಯೆಗಳು ಇರುತ್ತೆ. ಸೊ ಲಕ್ಷ್ಮೀದು ಶಾಪ ಇದೆ ಅಲ್ವಾ? ಸೊ ಹಾಗಾಗಿ ಯಾರು ಅವಳ ಒಂದು ಪಾರ್ವತಿಯ ದೇವಿಯ ಒಂದು ಜ್ಞಾನನ ಸೊ ಈ ಒಂದು ರೀತಿಯಲ್ಲಿ ಅನ್ಯ ಮಾರ್ಗದ ರೀತಿಯಲ್ಲಿ ಬಳಸ್ಕೋತಾ ಇರ್ತಾರೋ ಅವ್ರ ಮನೆಗೆ ಲಕ್ಷ್ಮೀ ಸರಸ್ವತಿ ಇಬ್ರು ಬರೋದಿಲ್ಲ. ಸೊ ಅದಕ್ಕೇನೆ ನಿಮ್ಮ ಮಕ್ಕಳು ಅಭಿವೃದ್ಧಿ ಹೊಂದೋದಿಲ್ಲ. ಆ ತರ ದುಡ್ಡನ್ನ ಮಾಡಬೇಡಿ. ಕರ್ಮದ ದುಡ್ಡು ಸೊ ಯಾವತ್ತಿಗಿದ್ರು ಸೊ ಎಲ್ಲೋ ಒಂದ್ ಕಡೆ ಹೋಗ್ಬಿಡುತ್ತೆ. ಹಾಗಾಗಿ ಸೊ ಮೊದಲನೇದಾಗಿ ಗುರುದಶ. ಗುರುದಶ ಇವ್ರಿಗೆ 3 ಮತ್ತು 12ನೇ ಮನೆ ದಶ ಸ್ವಲ್ಪ ಟೈಟ್ ಇರುತ್ತೆ, ಇಲ್ಲ ಅಂತ ಹೇಳಿಲ್ಲ. ಹಾಗೇನ್ ಕೂತಿರೋದು 6ನೇ ಮನೇಲಿ, ಹೆಲ್ತ್ ಇಶ್ಯೂಸ್ ಇರುತ್ತೆ. ಬಟ್ ಡೆಸ್ಪಾಸಿಟರ್ ವೆಲ್ ಪ್ಲೇಸ್ ಅಲ್ಲಿ ಇದಾರಲ್ಲ, ಅದಕ್ಕೆ ರೆಮಿಡಿ ಮಾಡ್ಕೊಂಡ್ರೆ ಸಾಕು. ಸೊ ಅದಾದ ನಂತರ ಇವ್ರ ಜೊತೆ ವಾಸ ಮಾಡುವಂತಹ ಹೆಂಡತಿ, ಮಕ್ಕಳು, ಸೊ ಇದೆಲ್ಲಾನು ಮ್ಯಾಟರ್ ಆಗುತ್ತೆ. ಅಂಡ್ ಇವ್ರು ಯಾವ ಪ್ಲೇಸ್ ಅಲ್ಲಿ ವಾಸ ಮಾಡ್ತಿದ್ದಾರೆ ಅಂತ ಹೇಳಿ. ಸುಳ್ಳು ಹೇಳಿ ಸಾವಿದೆ, ಇವತ್ತೇ ಸತ್ತೋಗ್ತೀರಾ ಆ ತರ ಹೇಳಂಗಿಲ್ಲ. ತರ ಇದ್ರೆ ಸೊ ಈ ಟೈಮಲ್ಲಿ ಸ್ವಲ್ಪ ಅಲರ್ಟ್ ಆಗಿರಿ, ಈ ತರ ಹೇಳ್ಬೇಕಾಗುತ್ತೆ. ಸೊ ನಿಜವಾದ ಡಾಕ್ಟರ್ ಆಗಿರ್ಬಹುದು, ಡಾಕ್ಟ್ರೇ ಹೇಳೋದಿಲ್ಲ, ಅವ್ರಿಗೆ ಗೊತ್ತಿರುತ್ತೆ ಒಬ್ಬ ಪರ್ಸನ್ಗೆ ಕ್ಯಾನ್ಸರ್ ಇದ್ದು ಇನ್ನೇನು ಡೆತ್ ಆಗುತ್ತೆ ಅಂತ, ಆದ್ರೂ ಅವ್ರು ಹೇಳೋದಿಲ್ಲ. Will try our level best ಅಂತ ಹೇಳ್ತಾರೆ, ಮಿಕ್ಕಿದ್ದು ದೇವ್ರಿಗೆ ಬಿಟ್ಟಿದ್ದು ಅಂತ ಹೇಳ್ತಾರೆ. ಇನ್ನು ನಾವ್ಯಾರು, ಅಸ್ಟ್ರಾಲಜರ್ಸ್ ಯಾರು? ಸೊ ಅವ್ರ ದೇವರು ಏನಕ್ಕೆ ನೇಮಕ ಮಾಡಿರ್ತಾರೆ ಅದಕ್ಕೆ ಹೇಳೋದು. ನೀವ್ ಯಾರ ಹತ್ರ ಜಾತಕ ತೋರ್ಸ್ಕೊಳಕ್ ಹೋಗ್ತೀರಾ? ಅಂಡ್ ಒನ್ ಮೋರ್ ಥಿಂಗ್, ಇವ್ರ ಜಾತಕ ಈ ಜಾತಕ ತೋರ್ಸಿರೋದು ಯಾರ ಹತ್ರ ಗೊತ್ತಾ? ಟಿವಿನಲ್ಲಿ ಬರುವಂತಹ ಫೇಮಸ್ ಅಸ್ಟ್ರಾಲಜರ್ಸ್, ಲಕ್ಷ ಲಕ್ಷ ಫೀಸ್ ಇಸ್ಕೊಳ್ಳೋ ಅಸ್ಟ್ರಾಲಜರ್. ಅದಕ್ಕೆ ಹೇಳೋದು ರಾಹು ಅಂದ್ರೇನೆ ಮಾಯಾ. ಸೊ ರಾಹು ಅಂದ್ರೇನೆ ಸೊ ಅಟ್ರಾಕ್ಷನ್. ಸೊ ಹಾಗಾಗಿ ಮೋಸ. ರಾಹು ಯಾವತ್ತಿದ್ರು ರಾಹುನೇ. ಅದಕ್ಕೆ ಹೇಳೋದು ಚಾನಲ್ ಅಲ್ಲಿ ಬರೋ ಎಲ್ಲ ಗುರುಗಳು ಒಳ್ಳೆಯವರಂತ ಇಲ್ಲ. ಎಲ್ಲಿ ಚಾನಲ್ ಅಲ್ಲಿ ಬರೋ ದೊಡ್ಡ ದೊಡ್ಡ ಗುರುಗಳ ಹತ್ರ ಹೋಗಿ ಬಂದಿರೋ ಅಷ್ಟರ ಕ್ಲೈಂಟು ಇದಾರೆ, ಅವ್ರಿಗೆ ಗೊತ್ತು ಅವ್ರು ಎಷ್ಟು ಸಮಯ ಕೊಡ್ತಾರೆ, ಅವ್ರು ಏನ್ ಹೇಳ್ತಾರೆ ಅಂತ. ಮೈನ್ಲಿ ಫೋಕಸ್ ಅವ್ರಿಗೆ ಅವ್ರ ಹತ್ರ ಇರೋ ಸ್ಟೋನ್ಸ್ ಸೇಲ್ ಮಾಡೋದು, ಅವ್ರ ಹತ್ರ ಇರೋ ಯಂತ್ರಗಳನ್ನ ಸೇಲ್ ಮಾಡೋದು, ಅವ್ರ ಹತ್ರ ಇರೋ ಒಂದು ಏನ್ ಐಟಮ್ಸ್ ಇದೆ ಸೇಲ್ ಐಟಮ್ಸ್, ರುದ್ರಾಕ್ಷಿಗಳು. ಸೊ ಇದ್ರ ಕಡೆ ಗಮನ ಇರುತ್ತೆ ಹೊರತು ನಿಮಗೆ ಸಮಾಧಾನ ಅಥವಾ ನೀವ್ ಏನಕ್ಕೆ ಹೋಗಿರ್ತೀರಾ ಅದ್ರ ವಿಷಯ ಇರೋದಿಲ್ಲ. ಹಾಗಾಗಿ ಸೊ ಎನಿವೆ ಇವ್ರಿಗೆ ಟ್ರಾನ್ಸಿಟ್ ಅಲ್ಲಿ ಶನಿ 10ನೇ ದೃಷ್ಟಿ ಚಂದ್ರನ ಮೇಲೆ ಬಿದ್ದಿದೆ. ಹಾಗಾಗಿ ಮೈಂಡ್ ಸ್ವಲ್ಪ ತುಂಬಾನೇ ಎಮೋಷನಲ್ ಆಗಿದ್ದಾರೆ. ಹಾಗಾಗಿ ಗುರು ಬೇರೆ ನೋಡ್ತಾ ಇದೆ, ಸೊ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದ್ರೂ ಗುರು ನೋಡಿದಾಗ ಎಕ್ಸ್ಪ್ಯಾಂಡ್ ಮಾಡುತ್ತೆ, ಆ ಟೆನ್ಷನ್ ನ ಎಕ್ಸ್ಪ್ಯಾಂಡ್ ಮಾಡುತ್ತೆ. ಹಾಗಾಗಿ ಅವ್ರಿಗೆ ಹೆವಿ ಟೆನ್ಷನ್ ಇದೆ ಅಷ್ಟೇನೆ. ಶನಿ ದಶ ಬಂದಾಗ ಇವ್ರ ಅತ್ತೆ ಮನೆ ಕಡೆಯಿಂದ ತೊಂದರೆ ಕೂಡ ಇರುತ್ತೆ. Because 8th house in laws house ಆಗಿರೋದ್ರಿಂದ ಇವ್ರ ಅತ್ತೆ ಮನೆ ಕಡೆಯಿಂದ ತೊಂದರೆ ಇರುತ್ತೆ. ಸ್ವಲ್ಪ ಹಿಡನ್ ಎನಿಮೀಸ್ ಇರ್ತಾರೆ. ಸೊ ಲೈಕ್ ಇನ್ಸ್ಟಾಲ್ಮೆಂಟ್ ಅಲ್ಲಿ ಪ್ರಾಬ್ಲಮ್ಸ್ ಕೊಡೋದು, ಈ ಮಂತ್ ಒಂದು ಪ್ರಾಬ್ಲಮ್, ನೆಕ್ಸ್ಟ್ ಮಂತ್ ಇನ್ನೊಂದು ಪ್ರಾಬ್ಲಮ್, ಆ ತರ. ಡೆತ್ ಇಲ್ಲ, ಶನಿ ಅಷ್ಟು ಬೇಗ 8th house ಅಲ್ಲಿ ಕುತ್ಕೊಂಡು ಡೆತ್ ಕೊಡೋದಿಲ್ಲ. Actually he will give long life ಕೂಡ ಕೊಡ್ತಾರೆ. But condition supply and D9 D10 ಕೂಡ ನಾವು ನೋಡ್ಬೇಕಾಗುತ್ತೆ. ಸೊ ಅದಕ್ಕೆ ಹೇಳೋದು, ಯಾರ ಬಳಿ ಜಾತಕ ತೋರ್ಸ್ಕೋತಾ ಇದ್ದೀರಾ, ಬಿ ಕೇರ್ಫುಲ್. ಹಾಗೂ ನಿಮ್ ಜಾತಕ ತೋರ್ಸ್ಕೋಬೇಕು, ನಿಮ್ಗೆ ಗುರು ಚೆನ್ನಾಗಿಲ್ಲ, ಗುರು ಎಲ್ಲೋ ಬ್ಯಾಡ್ ಪ್ಲೇಸ್ ಅಲ್ಲಿ ಇದೆ, 3 6 8 12 ಪ್ಲೇಸ್ ಅಲ್ಲಿ ಗುರು ಕೂತಿದ್ದಾರೆ, ವೆರಿ ಸಿಂಪಲ್, ರಾಯರಲ್ಲಿ ಆರಾಧನೆ ಮಾಡ್ಕೊಳ್ಳಿ, ನನ್ಗೊಂದೊಳ್ಳೆ ಗೈಡೆನ್ಸ್ ಸಿಗ್ಲಿ ಅಂತ ಹೇಳಿ ಡೆಫಿನೆಟ್ ಆಗಿ ಸಿಗ್ತಾರೆ, ನಿಮ್ಮ ಕರ್ಮ ಫಲದ ಅನುಸಾರವಾಗಿ ಸಿಗ್ತಾರೆ. ಸೊ ಕ್ಲಿಯರ್ ಅಲ್ಲ? ಈ ತರ ಎಲ್ಲರಿಗೂ ಹೆದರ್ಸಿ ಬೆದರ್ಸಿ ಈ ತರ ಟಾರ್ಚರ್ ಕೊಡೋದು ಅವಶ್ಯಕತೆ ಇಲ್ಲ. ಇನ್ನ ಈ ವ್ಯಕ್ತಿ 2033ಕ್ಕೆ ದಶ ಬರೋದು, ಅಲ್ಲಿ ತನಕ ಬದುಕಿದ್ರು ಸತ್ತ ಹಾಗೆ. ಪ್ರತಿದಿನ ಮನುಷ್ಯನ್ಗೆ ಒಳ್ಳೆ ವಿಚಾರಕ್ಕಿಂತ ಕೆಟ್ಟ ವಿಚಾರ ಬೇಗ ತಲೆಗೆ ಹೋಗ್ಬಿಡುತ್ತೆ. ಸೊ ಇವ್ರಿಗೆ ನಾವು ಎಷ್ಟೇ ಹೇಳಿದ್ರು ಏನಾಗುತ್ತೆ, ಪ್ರತಿದಿನ ಆ ಒಂದು ಭಯ ಅದ್ರೊಳಗೆ, ಈಗ ಇಲ್ಲಿ ಬಿಟ್ಟು ಇನ್ನೊಂದ್ ಬೇರೆ ಕಡೆ ಅಸ್ಟ್ರಾಲಜರ್ಸ್ನ ಕೇಳೋದು, ಇನ್ನು ಬಿಟ್ಟು ಸೊ ಈ ತರ ಬಂದ್ಬಿಡುತ್ತೆ. ಯಾಕಂದ್ರೆ ಆ ತರ ಕ್ರಿಯೇಟ್ ಆಗ್ಬಿಟ್ಟಿರುತ್ತೆ ಒಂದ್ಸರಿ ಮೈಂಡ್ ಅಲ್ಲಿ. ಹಾಗಾಗಿ ಸೊ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಹುಟ್ಟು ಸಾವು ಶಿವನಿಚ್ಛೆ, ಹುಟ್ಟೋದು 4 ಸೆಕೆಂಡ್, ಸಾಯೋದು 4 ಸೆಕೆಂಡ್. ಕರ್ಮ ಕ್ಲಿಯರ್ ಆಗೋವರೆಗೂ ಈ ಬಾಡಿನ ಬಿಟ್ಟು ಸೋಲು ಹೋಗೋದಿಲ್ಲ. ಹಾಗಾಗಿ ದೇಹಕ್ಕೆ ಸಾವೇ ಹೊರತು ಸೋಲ್ಗೆ ಸಾವಿಲ್ಲ. ಫಸ್ಟ್ ಅದನ್ನ ತಿಳ್ಕೊಂಡು ನೀವು ಅಷ್ಟೇ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಂಟನೇ ಮನೇಲಿ ಗ್ರಹಗಳಿದ್ರೆ, ಎಂಟನೇ ಮನೇಲಿ ಗ್ರಹಗಳಿದ್ರೆ ಸೊ ಎಲ್ಲಾನು ತೊಂದರೆ ಕೊಡಲ್ಲ. ದಶ ಬರ್ಬೇಕು, ಸೊ ಆ ದಶದಲ್ಲಿ ಟ್ರಾನ್ಸಿಟ್ ಅಲ್ಲೂ ಡ್ಯಾಮೇಜ್ ಆದಾಗ ಮಾತ್ರನೇ ಹೋಗುತ್ತೆ. So clear? S. So ಈ ತರ ನೀವು ಯಾರಾದ್ರೂ ಎಂಟನೇ ಮನೇಲಿ ಗ್ರಹ ಜಾಸ್ತಿ ಇದ್ರೆ ತಲೆ ಕೆಡ್ಸ್ಕೊಬಿಡಿ. ಕೆಲವ್ರು ಹೇಳ್ತಾರೆ ಎಂಟನೇ ಮನೆ ಗ್ರಹ ಅಪಾಯಕಾರಿ. ಏನಕ್ಕೆ ಅಪಾಯಕಾರಿ? ಫಸ್ಟ್ ಏನಕ್ಕೆ ಅಪಾಯಕಾರಿ? ಅದೇ ಅಲ್ವಾ, ಕಂಡೀಷನ್ ತಿಳ್ಕೊಳ್ಳಿ. ಕಂಡೀಷನ್ಸ್ ನ ತಿಳ್ಕೊಳ್ದೆ ಸುಮ್ನೆ ಟೆನ್ಷನ್ ಮಾಡ್ಕೋಬೇಡಿ. ಕ್ಲಿಯರ್? ಎಸ್. ನೀವೇನಾದ್ರೂ ಮೊದಲನೇ ಬಾರಿ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಒಂದ್ 4 ಜನಕ್ಕೆ ಅರ್ಥ ಆಗ್ಲಿ ಅಂತ ಹೇಳಿ. ನಾನಿಲ್ಲಿ ಜಾತಕ ಪೂರಾ ವ್ಯಕ್ತಿದು ಎಕ್ಸ್ಪ್ಲೈನ್ ಮಾಡಿಲ್ಲ, ಜಸ್ಟ್ ನಿಮ್ಗೆ ಒಂದು ಕ್ಲಾರಿಟಿಗೋಸ್ಕರ ಕೊಟ್ಟೆ. 8th house ಅಲ್ಲಿ ಪ್ಲಾನೆಟ್ ಇರೋದಕ್ಕೆ ಯಾವ ತರ ಹೇಳಿದ್ದಾರೆ ಅಂತ ಹೇಳಿ. ಭಾವದ ಪ್ರಕಾರ 8th ಹೌಸ್ಗೆ ಹೋದ್ರೂ ತಲೆ ಕೆಡ್ಸ್ಕೋಬೇಡಿ, don't worry. Fine, ಬನ್ನಿ. ಅಂಡ್ ಇನ್ನೊಂದು ವಿಚಾರ ಹೇಳ್ಬೇಕು, ಪ್ರತಿ ತಿಂಗಳು ನ್ಯೂಮರಾಲಜಿ ಕ್ಲಾಸಸ್ ಇರುತ್ತೆ. ನಮ್ಮ ನ್ಯೂಮರಾಲಜಿ ವಿದ್ಯಾರ್ಥಿಗಳಿಗೆ ಗೊತ್ತು ಅವ್ರಿಗೆ, ಸೊ ರಿಯಾಲಿಟಿ ಏನು ಅಂತ ಹೇಳಿ. ಅಂಡ್ ತುಂಬಾ ಜನ ಅರ್ಧಂಬರ್ಧ ನ್ಯೂಮರಾಲಜಿ ತಿಳ್ಕೊಂಡು, ಸೊ ಈ ಬಾರಿ 9/9/2025, ಸೊ 9 and 9 code ಬರುತ್ತೆ ಈ ಸಾರಿ. ಸೊ ಇವತ್ತು ಎಲ್ಲಾ ಕೆಲಸ, ಮಂಗಳವಾರ ಬೇರೆ ಬಂದಿರೋದ್ರಿಂದ ಎಲ್ಲಾ ಕೆಲಸ ಮಾಡಿ ಎಕ್ಸಲೆಂಟ್, ವೆರಿ ಗುಡ್ ಅಂತ ಹೇಳ್ತಾರೆ. ದಯವಿಟ್ಟು ಇವತ್ತಿನ ದಿವಸ ಸಾಲ ಇದ್ರೆ ಮಾತ್ರ ತೀರ್ಸಿ. ಅದು ಭೂಮಿ ಲೋನ್ ಆಗಿರಬಹುದು, ನಿಮ್ಮ ವೆಹಿಕಲ್ EMIs ಆಗಿರಬಹುದು. ಸೊ ಈ ತರ ಯಾವುದೇ ಹೊಸದು ಸ್ಟಾರ್ಟ್ಅಪ್ ಮಾಡಬೇಡಿ. ಸೊ ಅದು ಎಂಡಿಂಗ್ ಅಲ್ಲಿ ಫೈಟಿಂಗ್ಸ್ಗೆ ನಿಂತ್ಕೊಳ್ಳುತ್ತೆ. ಇವತ್ತು ಡೇಟು ಚೆನ್ನಾಗಿಲ್ಲ, ಸೊ ದಯವಿಟ್ಟು ಮಾಡಬೇಡಿ. ಚೆನ್ನಾಗಿರೋದು ಯಾವುದಕ್ಕೆ ಅಂತ ಹೇಳಿದ್ರೆ, ಸೊ ಪ್ರಾಪರ್ಟಿ ರಿಲೇಟೆಡ್ ಮಾತ್ರ, ಅಥವಾ ವೆಹಿಕಲ್ ಏನಾದ್ರೂ ಸೊ ಡ್ಯಾಮೇಜ್ ಆಗಿದೆ ಅಂತ ಹೇಳಿದ್ರೆ ಸರ್ವಿಸ್ ಆಗಿರಬಹುದು, ಅದಕ್ಕೆ ವೆಹಿಕಲ್ಗೆ ಸಂಬಂಧಪಟ್ಟಾಗ ಆಗಿರ್ಬಹುದು. ಯಾವುದೇ ಹೊಸ ಬಿಸ್ನೆಸ್ನ ಸ್ಟಾರ್ಟ್ಅಪ್ ಅಥವಾ ಕೂತು ಮಾತಾಡೋದು ಇವತ್ತು ಮಾಡಬೇಡಿ. ತುಂಬಾ ಜನ ತಪ್ಪು ಒಂದು ನಾಲೆಡ್ಜ್ನ ಸ್ಪ್ರೆಡ್ ಮಾಡ್ತಾರೆ, ನೀವು ದಯವಿಟ್ಟು ಆ ತರ ಮಾಡಬೇಡಿ. 9 and 9 code is good, but the day is not good. For what? ಏನಕ್ಕೆ 9 and 9 code good ಅಂತ ಹೇಳಿದ್ರೆ, ಕೇವಲ ಇದೇನಾದ್ರೂ ಮಂಗಳವಾರ ಇಲ್ಲದೆ ಬೇರೆ ಡೇಟ್ ಇದ್ದಿದ್ರೆ ಡೆಫಿನೆಟ್ಲಿ ನೀವೇನ್ ಮಾಡ್ಬೋದಾಗಿತ್ತು, ಹೊಸದಾಗಿ ನೋಟಿಸ್ ಕಳ್ಸೋದಾಗಿರ್ಬಹುದು. ನೀವು ಬಿಲ್ಡರ್ಸ್, ಕನ್ಸ್ಟ್ರಕ್ಷನ್ಸ್ ಆಗಿದ್ರೆ ಸ್ಟಾರ್ಟ್ಅಪ್ ಅವತ್ತು ಸ್ಟಾರ್ಟ್ಅಪ್ ಮಾಡ್ಬೋದಾಗಿತ್ತು. ಬಟ್ ಇವತ್ತಿನ ದಿವಸ ಮಾಡೋ ಹಾಗಿಲ್ಲ.
ಭೂಮಿ ರಿಜಿಸ್ಟ್ರೇಷನ್ಸು ಅವಶ್ಯಕತೆ ಇಲ್ಲ. ಬಟ್ ಇವತ್ತಿನ ದಿವಸ ತುಂಬಾ ಆಕ್ಸಿಡೆಂಟ್ಗಳಾಗೋ ಸಾಧ್ಯತೆ ಇರೋದ್ರಿಂದ ಅಂಡ್ ಪಿತೃಪಕ್ಷ ಕೂಡ ಅಗೈನ್ ಗ್ರಹಣ ಮುರಿದು ಜಸ್ಟ್ 3 ದಿವಸ ಆಗಿರುತ್ತೆ ಮುಗಿದು. ಸೊ ಅಷ್ಟೊಂದು ಒಳ್ಳೆ ಸಮಯ ಅಲ್ಲ. ಸೋಮವಾರ ಮಂಗಳವಾರ 8ನೇ ತಾರೀಕು 9ನೇ ತಾರೀಕು ಟೋಟಲಿ ಚೆನ್ನಾಗಿಲ್ಲ. Be careful. ಮನೇಲೂ ಕೂಡ ಸ್ವಲ್ಪ ಲಿಟ್ಲ್ ಬಿಟ್ ಅಲರ್ಟ್ ಆಗಿರ್ಬೇಕಾಗುತ್ತೆ. ಸೊ ಯಾರೋ ಹೇಳಿದ್ರು ಸೊ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಸೊ ಸುಂದರಕಾಂಡಂ ಪಾರಾಯಣ ಮಾಡಿ ಅಥವಾ ಹನುಮಾನ್ ಚಾಲೀಸ ಪಾರಾಯಣ ಮಾಡಿ. ಸೊ ಡೈಲಿ ಏನ್ ರುಟೀನ್ ಇರುತ್ತೆ ನಿಮ್ದು ನೀವು ಮಾಡ್ಕೊಳ್ಳಿ. ಸ್ಪೆಷಲ್ ಆಗಿ ಇವತ್ತಿನ ದಿವಸ ಏನು ಮಾಡಕ್ಕೆ ಹೋಗ್ಬೇಡಿ, just hold it. So next day ನೀವು ಬೇಕಾದ್ರೆ ಕಂಟಿನ್ಯೂ ಮಾಡ್ಕೋಬಹುದು. ಅಲ್ಪ ಜ್ಞಾನ ಯಾವತ್ತಿದ್ರೂ ಡೇಂಜರೇ. ಸೊ ಹಾಗಾಗಿ ಬಿ ಕೇರ್ಫುಲ್. ನನ್ಗೆ ನ್ಯೂಮರಾಲಜಿ ಗೊತ್ತು, ನನ್ಗೆ ಅಸ್ಟ್ರಾಲಜಿ ಗೊತ್ತು ಗೊತ್ತು ಅಂತ ಯಾವತ್ತೂ ಅನ್ಕೋಬೇಡಿ. ಗೊತ್ತು ಅಂದ್ರೇನೆ ಅಲ್ಲಿ ಗೊತ್ತಿಲ್ಲ ಅಂತಾನೆ ಅರ್ಥ. ಸೊ ಹಾಗಾಗಿ ಬಿ ಕೇರ್ಫುಲ್. ಇಲ್ಲಿ ನೋಡಿದ್ರಲ್ವಾ, 8ನೇ ಮನೆ ಶನಿ ಇರೋದಕ್ಕೆ 8th ಹೌಸ್ಗೆ ಕಾರಕನೇ ಶನಿ, ಅದು ಗೊತ್ತಿಲ್ಲದೆ ಈ ತರ ಹೇಳಿ ಕಳ್ಸಿದ್ದಾರೆ. ಸೊ ಹಾಗೆ ನೀವು ಅಷ್ಟೇ 9ನೇ ತಾರೀಕು ಇವತ್ತು ಎಕ್ಸಲೆಂಟ್ ಆಗಿದೆ, ಸೂಪರ್, ಇವೆಲ್ಲ ಬೇಡ. ಸೊ ಕುಜ ಯಾವತ್ತಿದ್ರು ಕುಜನೇ. ಸೊ ಏನ್ ಮಾಡ್ಬೇಕು ಅವನು ಮಾಡ್ತಾನೆ. ಸೊ ಹಾಗಾಗಿ ಕ್ಲಿಯರ್. ಸೊ ಇದಿಷ್ಟು ವಿಚಾರ ನಾನು ನಿಮ್ಗೆ ಶೇರ್ ಮಾಡ್ಬೇಕಾಗಿತ್ತು ಈ ವಿಡಿಯೋದಲ್ಲಿ. ನಿಮ್ಮ ಮಕ್ಕಳಿಗೆ ನೇಮ್ಸ್ ಇಟ್ಕೋಬೇಕಾದ್ರೂ ಅಥವಾ ಹೊಸದಾಗಿ property registration, property site number ಯಾವ್ದು ಇರಬೇಕು, ಸೊ ಯಾವ ಡೈರೆಕ್ಷನ್ ಅಲ್ಲಿ ಪ್ರಾಪರ್ಟಿ ತಗೋಬೇಕು, ಫಸ್ಟ್ ಇದು. ಅದಾದ್ಮೇಲೆ ವಾಸ್ತುಗೆ ಹೋಗಿ. ಫಸ್ಟೇ ಸೈಟ್ ನಂಬರ್ ಚೆನ್ನಾಗಿರೋದಿಲ್ಲ, ಡೈರೆಕ್ಷನ್ ಚೆನ್ನಾಗಿರೋದಿಲ್ಲ, ವಾಸ್ತು ನೀವು ಎಷ್ಟು ಮಾಡಿಸಿದ್ರು ರಿಸಲ್ಟ್ ಕೊಡೋದಿಲ್ಲ. ಹಾಗೆ ವೆಹಿಕಲ್ ಪರ್ಚೇಸ್ ಮಾಡ್ತಾ ಇದೀವಿ, ಈಗೇನ್ ನೆಕ್ಸ್ಟ್ ದಸರಾ ನವರಾತ್ರಿ ಬೇರೆ ಬರ್ತಾ ಇದೆ ಅಂದ್ರೆ 10-10 ಲಕ್ಷ 20 ಲಕ್ಷ ಕೊಟ್ಟು ವೆಹಿಕಲ್ ತಗೋತೀರಾ. ಸೊ ಪುಟ್ಟ ಅಮೌಂಟ್ ಕೊಟ್ಟು ನಿಮ್ಗೆ ಯಾವ್ದು ನಂಬರ್ ಸೂಟ್ ಆಗುತ್ತೋ ಆ ನಂಬರ್ನ ತಗೊಳ್ಳಿ, ವೆಹಿಕಲ್ ನಂಬರ್ನ. ಸೊ ಕಂಪ್ಲೀಟ್ ನಂಬರ್ ಕೌಂಟ್ ಆಗುತ್ತೆ. KA 03 ಏನ್ ಬರುತ್ತೆ ಅದು. ಬರೀ 4 ಡಿಜಿಟ್ ಲಾಸ್ಟ್ 4 ಡಿಜಿಟ್ ನ ಕೌಂಟ್ ಮಾಡ್ಬಿಟ್ಟು ನನಗೂ ನ್ಯೂಮರಾಲಜಿ ಗೊತ್ತು ಅಂತ ತಿಳ್ಕೊಬೇಡಿ. ಕ್ಲಿಯರ್? ಎಸ್. ವೆಹಿಕಲ್ ಏನಾದ್ರು ತಗೋತಾ ಇದ್ದೀರಾ, ಸೊ ಈ ತರ ನಿಮ್ದು ವೈಯಕ್ತಿಕ ಜಾತಕ ಕೇಳ್ಕೋಬೇಕು, ರೆಮಿಡೀಸ್ ಮಾಡ್ಕೋಬೇಕು. ಕೆಲವೊಂದಕ್ಕೆ ರೆಮಿಡೀಸ್ ಇರೋದಿಲ್ಲ, ಹಾಗಾಗಿ ನೀವು ಅದನ್ನ let it go ಅಂತ ಬಿಡ್ಬೇಕಾಗುತ್ತೆ. ಕೆಲವೊಂದಕ್ಕೆ ರೆಮಿಡೀಸ್ ಇರುತ್ತೆ, ಸೊ ಹಾಗಾಗಿ ಮಾಡ್ಕೊಳ್ಳಿ. ರೆಮಿಡೀಸ್ ಡೆಫಿನೆಟ್ಲಿ ಹೆಲ್ಪ್ ಮಾಡುತ್ತೆ. ಸೊ ಕ್ಲಿಯರ್? ಇದಿಷ್ಟು ವಿಚಾರಗಳು. So thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ. ನಮಸ್ಕಾರಗಳು, ಧನ್ಯವಾದಗಳು.